ಗಣಪತಿ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಸಂಬಂಧಪಟ್ಟಂತೆ ಕಳೆದ 45 ದಿನಗಳಿಂದ ಈ ಗಾಂಜಾ ವಿರುದ್ಧ ಸಾಕಷ್ಟು ಪ್ರಕರಣಗಳನ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕಲ್ಲೂ ಯಾರ್ಯಾರು ಈ ಔಟ್ಸ್ಕರ್ಟ್ಸಲ್ಲಿ ಸುಮ್ಮನೆ ಈ ಬಾರ್ ಅಂಡ್ ರೆಸ್ಟೋರೆಂಟ್ಸ್ ಹತ್ರ ಅಥವಾ ಖಾಲಿ ಸೇಲ್ಸ್ ಹತ್ರ ಅಥವಾ ಎಂಟಿ ಲೇಔಟ್ಸ್ ಏನಾದರೂ ಇರುತ್ತೆ ಅಥವಾ ಯಾವುದೋ ಒಂದು ಅಡ್ಡ ಅಂತ ಮಾಡ್ಕೊಂಡಿರ್ತಾರೆ, ಅಂಥ ಜಾಗದಲ್ಲಿ ಎಸ್ಪೆಷಲಿ ನೈಟ್ ಟೈಮಲ್ಲಿ ಅಥವಾ ಯಾವುದಾದ್ರು ಕೆಲವು ಏರಿಯಾದಲ್ಲಿ ನ್ಯೂಸೆನ್ಸ್ ಮಾಡಿಕೊಂಡು ರ್ಯಾಶಾಗಿ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಆ ಥರದವ್ರನ್ನ ಐಡೆಂಟಿಫೈ ಮಾಡಿಕೊಂಡು ಪಿಕ್ ಮಾಡ್ಕೊಂಡು ಬಂದು ಗಾಂಜಾನ ಸೇವನೆ ಮಾಡಿದಾರ ಅವರು ಅಂತಂದು ಟೆಸ್ಟ್ ಮಾಡಿಸ್ತಾ ಇದ್ವಿ. ಸೊ ಕಳೆದ 45 ದಿನದಲ್ಲಿ ನಮ್ಮ ಜಿಲ್ಲೆನಲ್ಲಿ ಸುಮಾರು 250 ಜನಕ್ಕೆ ಆ ರೀತಿ ನಾವು ಟೆಸ್ಟ್ ಮಾಡಿದ್ವಿ. ಅಂದ್ರೆ ಯಾರ್ಯಾರಿಗೆ ಡೌಟ್ ಬರುತ್ತೆ ನಮಗೆ, ಇವರೇನೋ under the influence of some intoxicant ಇದ್ದಾರೆ ಅಂತ ಹೇಳಿದಾಗ ಅಂಥವ್ರನ್ನ ನಾವು ಟೆಸ್ಟ್ ಮಾಡಿಸಿ ಸುಮಾರು 68 ಜನಕ್ಕೆ ಇದು ಪಾಸಿಟಿವ್ ಬಂದಿದೆ. 68 ಜನಕ್ಕೆ ಪಾಸಿಟಿವ್ ಬಂದು ಅಷ್ಟು ಪ್ರಕರಣಗಳನ್ನು ಕೂಡ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಅಂದ್ರೆ NDPS consumption ಸುಮಾರು 250 ಜನಕ್ಕೆ ಟೆಸ್ಟ್ ಮಾಡಿದ್ದೀವಿ. ಅದರಲ್ಲಿ 68 ಜನಕ್ಕೆ ಪಾಸಿಟಿವ್ ಬಂದಿದೆ. ಸೊ 68 ಪ್ರಕರಣನ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ಇದು ಕಳೆದ ಬರೀ 45 ದಿನದಲ್ಲಿ ಮಾತ್ರ. ಅದರ ಜೊತೆಗೆ ಗಾಂಜಾ ಯಾರು ಮಾರಾಟ ಮಾಡ್ತಾರೆ, ಅವ್ರು ಎಲ್ಲಿಂದ ತಗೊಂಡು ಬರ್ತಾರೆ, ಏನು ಎತ್ತ ಅಂತ ಪರಿಶೀಲನೆ ಮಾಡಿ ಕುಂಸಿ ಪೊಲೀಸ್ ಠಾಣೆಯಲ್ಲಿ, ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ, ಮತ್ತೆ ಸಾಗರ ಟೌನ್ ಪೊಲೀಸ್ ಠಾಣೆ ಮತ್ತೆ ಭದ್ರಾವತಿನಲ್ಲಿ ಎಲ್ಲ ಕಡೆ ಸೇರಿ ಸುಮಾರು 10 ಪ್ರಕರಣನ ದಾಖಲು ಮಾಡ್ಕೊಂಡಿದ್ದೀವಿ. 10 ಪ್ರಕರಣ ದಾಖಲು ಮಾಡಿಕೊಂಡು ಸುಮಾರು 19 ಜನ ಆರೋಪಿಗಳನ್ನ ಬಂಧಿಸಿದ್ದೀವಿ. ಬಂಧಿಸಿ ಸುಮಾರು 4 ಕೆಜಿಯಷ್ಟು ಗಾಂಜಾನ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಇದು ಲಾಸ್ಟ್ 45 ದಿನದಲ್ಲಿ ಒಂದು ಡ್ರೈವ್ ಅಗೇನ್ಸ್ಟ್ ಗಾಂಜಾ ಅಂತಂದು ನಮ್ಮ ಜಿಲ್ಲಾದ್ಯಂತ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಗಣಪತಿ ಮತ್ತೆ ಈದ್ ಮಿಲಾದ್ ಸಂಬಂಧಪಟ್ಟಂತೆ ಈಗಾಗಲೇ ನಾನು ತಮಗೆ ಮೀಟಿಂಗ್ ಡೀಟೇಲ್ಸ್ ಕೂಡ ಹೇಳಿದ್ದೀನಿ. ಕಳೆದ 45 ದಿನದಲ್ಲಿ ಸುಮಾರು 1199, ಅಂದ್ರೆ ಆಲ್ಮೋಸ್ಟ್ ಕ್ಲೋಸ್ ಟು 1200 ಮೀಟಿಂಗ್ಸ್ ನ ಮಾಡಿದ್ದೀವಿ. ಇದು ಮೊಹಲ್ಲಾ ಮೀಟಿಂಗ್ಸು ಮತ್ತೆ ಸ್ಟೇಷನ್ ಲೆವೆಲ್ ಅಲ್ಲಿ ಮೀಟಿಂಗ್ಸು ಮತ್ತೆ ಪ್ರತ್ಯೇಕವಾಗಿ ಅವರ ಏರಿಯಾಗಳಿಗೆ ಹೋಗಿ ಕಮಿಟಿದವ್ರ ಜೊತೆಗೆ, ಗಣಪತಿ ಆಗಿರ್ಲಿ ಅಥವಾ ಈದ್ ಮಿಲಾದ್ ಕಮಿಟಿಯವ್ರ ಜೊತೆಗೆ, ಮತ್ತೆ ನಾನು ಕೂಡ ಖುದ್ದು ಎಲ್ಲ ತಾಲೂಕುಗಳಲ್ಲಿ ಹೋಗಿ ಮೀಟಿಂಗ್ ಕೂಡ ಕಂಡಕ್ಟ್ ಮಾಡಿದ್ದೀನಿ. ಸೊ ಇದರ ಒಟ್ಟು ಸಂಖ್ಯೆ ಸುಮಾರು 1199 ಇಷ್ಟು ಮೀಟಿಂಗ್ಸ್ ನ ಮಾಡಿದ್ದೀವಿ. ಅದರ ಜೊತೆಗೆ ಈ ವರ್ಷ ವಿಶೇಷವಾಗಿ ಬ್ಯಾಡ್ ಕ್ಯಾರೆಕ್ಟರ್ಸ್ ಅಂತ ಐಡೆಂಟಿಫೈ ಮಾಡಿದ್ವಿ. ಪ್ರತಿ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲೂ ಕೂಡ ಯಾರು ನ್ಯೂಸೆನ್ಸ್ ನ ಕ್ರಿಯೇಟ್ ಮಾಡ್ತಾರೆ, ಎಸ್ಪೆಷಲಿ ಶಿವಮೊಗ್ಗ ಟೌನ್ ಮತ್ತೆ ಭದ್ರಾವತಿ ನಗರದಲ್ಲಿ ನಾವು ಹೆಚ್ಚು ಫೋಕಸ್ ಮಾಡಿಕೊಂಡು 644 ಜನ ಬ್ಯಾಡ್ ಕ್ಯಾರೆಕ್ಟರ್ಸ್ ನ ಐಡೆಂಟಿಫೈ ಮಾಡಿಕೊಂಡು ಅವ್ರಿಗೆ ಮುಂಜಾಗ್ರತಾ ಕ್ರಮವಾಗಿ ಅವ್ರಿಗೆ ಸ್ಟೇಷನ್ ಕರೆಸಿ ವಾರ್ನ್ ಮಾಡಿ ಒಂದು ಪ್ರಿವೆಂಟಿವ್ ಕೇಸ್ ಮಾಡಿ ಅವ್ರದ್ದು ಸರ್ವೆಲೆನ್ಸ್ ಎಲ್ಲನೂ ಕೂಡ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಕಳೆದ ವರ್ಷ ಮತ್ತು ಕಳೆದ 2 ವರ್ಷ, ಕಳೆದ 3 ವರ್ಷದಲ್ಲಿ 2020, 21, 22, 23, 21ರಲ್ಲಿ ಇರಲಿಲ್ಲ, 22 ಮತ್ತು 23ರಲ್ಲಿ ಮೇಜರ್ಲಿ ಮೇನ್ ಪ್ರೊಸೆಷನ್ಸ್ ಆಗಿದೆ. ಆ ವಿಡಿಯೋಗ್ರಫಿನೂ ಕೂಡ ನಾವು ಅನಾಲಿಸಿಸ್ ಮಾಡಿದ್ವಿ. ಅಂದರೆ ಯಾರ್ಯಾರು ನ್ಯೂಸೆನ್ಸ್ ಮಾಡ್ತಾ ಇದ್ರು ಅಥವಾ ಯಾರು ಸ್ವಲ್ಪ ವೈಲೆಂಟ್ ಆಗಿ ಬಿಹೇವ್ ಮಾಡ್ತಾ ಇದ್ರು ಅಥವಾ ಯಾರು ಟ್ರಬಲ್ ಮಾಡ್ತಾ ಇದ್ರು ಅಂದರೆ ಸಾರ್ವಜನಿಕರು ಶಾಂತಿಯುತವಾಗಿ ಅವರು ಪ್ರೊಸೆಷನ್ ಮಾಡ್ತಕ್ಕಂಥ ಸಮಯದಲ್ಲಿ ತುಂಬಾ ವೈಲೆಂಟ್ ಆಗಿ ಅಗ್ರೆಸಿವ್ ಆಗಿ ಬಿಹೇವ್ ಮಾಡೋದು ಅಥವಾ ಹೆಣ್ಮಕ್ಳ ಹತ್ರ ಸ್ವಲ್ಪ ಅಸಭ್ಯವಾಗಿ ನಡ್ಕೊಳ್ತಕ್ಕಂಥದ್ದು, ವಯಸ್ಸಾಗಿರೋರು ಇರ್ತಾರೆ, ಮಕ್ಕಳು ಇರ್ತಾರೆ, ಅಂಥವ್ರ ವಿರುದ್ಧ ಅಗ್ರೆಸಿವ್ ಆಗಿ ಬಿಹೇವ್ ಮಾಡೋದು, ಇಂಥವ್ರನ್ನ 206 ಜನನ ವಿಡಿಯೋಗ್ರಫಿನ ನೋಡಿಕೊಂಡು ಐಡೆಂಟಿಫಿಕೇಶನ್ ಮಾಡಿಕೊಂಡು ಅವ್ರಿಗೂ ಕೂಡ ಕಡ್ಡಾಯವಾಗಿ ನಾವು ಪ್ರಿವೆಂಟಿವ್ ಕೇಸಸ್ ಮಾಡಿದ್ವಿ. ಅಂದ್ರೆ 107 ಮಾಡಿದೀವಿ. ರಿಪೀಟೆಡ್ ಅಫೆಂಡರ್ಸ್ ಇದ್ದಾರೆ ಅಂತಂದ್ರೆ ಅದಕ್ಕೆ 110, 107 ಈಗ 126 ಆಗಿದ್ದಾರೆ. ಆ 126 BNSS ನಲ್ಲಿ ನಾವು ಕ್ರಮನ ತಗೊಂಡಿದ್ದೀವಿ. ಅದರ ಜೊತೆಗೆ ಇನ್ನೊಂದು ವಿಶೇಷವಾಗಿ ಏನ್ ಮಾಡ್ತಾ ಇದೀವಿ ಕಳೆದ 45 ದಿನದಲ್ಲಿ ಅಂತಂದ್ರೆ ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸ್ ಅಂತ ಮಾಡ್ತಾ ಇದ್ವಿ. ಈಗ ನಾನಾಗ್ಲೇ ಏನ್ ಹೇಳಿದೆ, ಕೆಲವರಿಗೆ ಗಾಂಜಾ ಕನ್ಸಂಪ್ಷನ್ ಟೆಸ್ಟ್ ನ ಮಾಡ್ತಾ ಇದೀವಿ. ಕೆಲವರು ಎಲ್ಲಿ ನಮಗೆ ಸಂಶಯ ಇರೋದಿಲ್ಲ, ಬಟ್ ಏರಿಯಾದಲ್ಲಿ ಹೋಗಿ ಅವರು ನ್ಯೂಸೆನ್ಸ್ ಮಾಡ್ತಾ ಇದ್ದಾರೆ ಅಥವಾ ಮನೆ ಹತ್ರ ರ್ಯಾಶ್ ಆಗಿ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ, ಟ್ರಿಪಲ್ ರೈಡಿಂಗ್ ಮಾಡ್ತಾರೆ, ಯೂತ್ಸ್ ಇರ್ತಾರೆ, ಅಥವಾ ಏನೋ ಸ್ಲೋಗನ್ಸ್ ಕೂಗ್ಕೊಂಡು ಹೋಗ್ತಾರೆ, ಇಂಥವ್ರನ್ನ ಐಡೆಂಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ 1188 ಏರಿಯಾ ಡಾಮಿನೇಷನ್ ಎಕ್ಸರ್ಸೈಸಸ್ ನ ಮಾಡಿ ಸುಮಾರು 9674 ವ್ಯಕ್ತಿಗಳನ್ನ ಸ್ಟೇಷನ್ಗೆ ಕರ್ಕೊಂಡು ಬಂದಿದ್ದೀವಿ. ಸ್ಟೇಷನ್ಗೆ ಕರ್ಕೊಂಡು ಬಂದು ಅವ್ರಿಗೆ ಈದರ್ ಕೆಲವೊಬ್ಬರಿಗೆ ಪೆಟಿ ಕೇಸಸ್ನ ಹಾಕಿ ಕಳಿಸಿದೀವಿ, ಅಥವಾ ನೈಟಲ್ಲಿ ಸುಮ್ಮನೆ ಓಡಾಡ್ತಿರ್ತಾರೆ 11 ಗಂಟೆ 12 ಗಂಟೆ ಅಷ್ಟೊತ್ತಿಗೆ, ಅಂಥವ್ರಿಗೂ ಕೂಡ ಪೆಟಿ ಕೇಸಸ್ ಹಾಕಿ ಕಳಿಸಿದೀವಿ. ಅಥವಾ ಅವ್ರೇನಾದ್ರೂ ಅವ್ರ ಹತ್ರ ತಂಬಾಕು ಪದಾರ್ಥಗಳೇನಾದ್ರೂ ಇತ್ತು ಅಂತಂದ್ರೆ ಅಂಥವ್ರ ವಿರುದ್ಧ ಕೋಟ್ಪಾ ಕೇಸಸ್ ಕೂಡ ಮಾಡಿದ್ದೀವಿ. ಅಥವಾ ರ್ಯಾಶ್ ಅಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಂಥವ್ರ ವಿರುದ್ಧ IME case ಕೂಡ ಮಾಡಿದ್ದೀವಿ. ಈಗ ಸೈಲೆನ್ಸರ್ನ ಆಲ್ಟರ್ ಮಾಡ್ಕೊಂಡಿರ್ತಾರೆ ಅಥವಾ ಶ್ರಿಲ್ ಹಾರ್ನ್ಸ್ ಇರುತ್ತೆ, ಅಂಥವ್ರದ್ದು ಕೂಡ ಇದು ಲಾಸ್ಟ್ 45 ಡೇಸ್ ಇಷ್ಟು ನಂಬರ್ಸ್ನ ನಾವು ಮಾಡಿದ್ದೀವಿ. ಅದರ ಜೊತೆಗೆ ಕಳೆದ ಒಂದು ವಾರದಿಂದ ಎಲ್ಲೆಲ್ಲಿ ಸೆನ್ಸಿಟಿವ್ ಏರಿಯಾಸ್ ಇದೆ ಅಥವಾ ಎಲ್ಲಿ ಈ ರೀತಿ ಅಡ್ಡಾಗಳನ್ನ ಮಾಡ್ಕೊಂಡಿದ್ದಾರೆ ಅಲ್ಲಿ ನಮ್ಮ ಡ್ರೋನ್ಸ್ ಕೂಡ ನಾವು ಹಾರಾಟ ಮಾಡ್ತಾ ಇದ್ದೀವಿ. ಡ್ರೋನ್ಸ್ನ ಹಾರಾಟ ಮಾಡಿ ಅಲ್ಲಿ ಯಾರಾದ್ರೂ ನ್ಯೂಸೆನ್ಸ್ ಮಾಡ್ತಿದ್ದಾರೆ ಅಂತಂದ್ರೆ ಅಂಥವರ ವಿರುದ್ಧ ಕೂಡ ನಾವು ವಿಡಿಯೋಗ್ರಫಿನ ಮಾಡಿಕೊಂಡು ಅವ್ರ ಇಮೇಜಸ್ನ ಕ್ಯಾಪ್ಚರ್ ಮಾಡಿಕೊಂಡು ಠಾಣೆಗೆ ಕರೆದು, ಕೆಲವೊಬ್ರು ಸಣ್ಣ ಮಕ್ಕಳು ಇರ್ತಾರೆ, 18ಕ್ಕಿಂತ ಕಮ್ಮಿ ವಯಸ್ಸಿನವರು ಇರ್ತಾರೆ ಅಂತಂದ್ರೆ ಅಂಥವ್ರ ತಂದೆ ತಾಯಿಗೂ ಕೂಡ ಕರೀತಾ ಇದ್ದೀವಿ. ತಂದೆ ತಾಯಿಗೂ ಕರೆದು ಅವರು ಏನು ಅವ್ರ ಆಕ್ಟಿವಿಟೀಸ್ ಇದೆ, ಯಾಕೆ ಈ ರೀತಿ ಹೊರಗಡೆ ಓಡಾಡ್ತಾ ಇದ್ದಾರೆ, ಯಾಕೆ ಅವರು ಅವ್ರಿಗೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ತರ ಬಿಹೇವ್ ಮಾಡ್ತಾ ಇದ್ದಾರೆ, ಅಥವಾ ಯಾಕೆ ಈ ರೀತಿ ವೈಲೆಂಟ್ ಬಿಹೇವಿಯರ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವ್ರಿಗೂ ಕೂಡ ವಾರ್ನ್ ಮಾಡಿ ಅವ್ರನ್ನ ಪ್ರಾಪರ್ ಸೂಪರ್ವಿಷನ್ ಮಾಡಬೇಕು, ನಾವು ಕೂಡ ಸರ್ವೆಲೆನ್ಸ್ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ನೀಡಿ ಕಳಿಸ್ಕೊಟ್ಟಿರ್ತೀವಿ. ಅದರ ಜೊತೆಗೆ ಈ ವರ್ಷ ವಿಶೇಷವಾಗಿ ಗಣಪತಿ ಮತ್ತು ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಎಲ್ಲೆಲ್ಲಿ ಫ್ರಿಂಜ್ ಎಲಿಮೆಂಟ್ಸ್ ಇರ್ತಾರೆ ಅಥವಾ ಎಲ್ಲೆಲ್ಲಿ ಸೆನ್ಸಿಟಿವ್ ಏರಿಯಾಸ್ ಇದೆ, ಇಲ್ಲಿ ಅತಿ ಹೆಚ್ಚು CC cameras ಎಲ್ಲೆಲ್ಲಿ ಮಿಸ್ ಆಗಿರುತ್ತೆ ಅಂತ ಕಡೆಗೂ ಸುಮಾರು 100ವರೆಗೂ ನಾವು ಕ್ಯಾಮ್ರಾ ಹಾಕಿಸ್ಬೇಕು ಅಂತ ಈಗಾಗಲೇ ತಯಾರಿ ಮಾಡ್ಕೊಂಡಿದ್ದೀವಿ. ಮತ್ತೆ ವಿಡಿಯೋಗ್ರಫಿ ಕೂಡ ಮಾಡ್ತೀವಿ. ವಿಡಿಯೋಗ್ರಫಿ ವಿಡಿಯೋ ನಾರ್ಮಲ್ ಕ್ಯಾಮ್ರಾಸ್ ಮಾಡ್ತೀವಿ, ಮತ್ತೆ ಡ್ರೋನ್ಸ್ ಕೂಡ ವಿಡಿಯೋಗ್ರಫಿ ಮಾಡಲಾಗ್ತದೆ. ಅದರಿಂದ ಯಾರಾದರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ತಾರೆ ಅಥವಾ ಏನಾದ್ರು ನ್ಯೂಸೆನ್ಸ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರ್ತಾರೆ ಅಂತಂದ್ರೆ ಇಮಿಡಿಯೇಟ್ಲಿ ನಾವು ಅವ್ರನ್ನ ಐಡೆಂಟಿಫೈ ಮಾಡ್ಕೊಳ್ತೀವಿ. ಅವ್ರ ರೆಕಾರ್ಡ್ ಕೂಡ ಕ್ರಿಯೇಟ್ ಆಗುತ್ತೆ. ಅಂಥವ್ರ ವಿರುದ್ಧ ಏನು ಕ್ರಮ ತಗೊಳ್ಬೇಕಾಗುತ್ತೆ ನಾವು ಅದನ್ನ ನಾವು ಮಾಡ್ತೀವಿ. ಏನಕ್ಕೆ ಇದೆಲ್ಲ ಕ್ರಮಗಳನ್ನ ತಗೊಂಡಿದ್ದೀವಿ ಅಂತಂದ್ರೆ ಪ್ರೊಸೆಷನ್ ಶಾಂತಿಯುತವಾಗಿ ನಡೀಬೇಕಾಗುತ್ತೆ. ಪ್ರೊಸೆಷನ್ ಮತ್ತು ಯಾವುದೇ ಹಬ್ಬ ಆಚರಣೆ ವಿಜೃಂಭಣೆಯಿಂದ ಮತ್ತೆ ಶಾಂತಿಯುತವಾಗಿ ನಡೀಬೇಕಾಗುತ್ತೆ. ಯಾರು ಕಿಡಿಗೇಡಿಗಳು ಬಂದು ಈ ರೀತಿ ತೊಂದರೆ ಮಾಡ್ತಾರೆ ಅಂತಂದ್ರೆ ಅಂಥವ್ರ ವಿರುದ್ಧ ಎಲ್ಲಾ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ತಗೊಂಡಿದ್ದೀವಿ. ಮತ್ತೆ ಭದ್ರಾವತಿ ನಗರದಲ್ಲಿ, ಸಾಗರದಲ್ಲಿ, ಶಿರಾಳಕೊಪ್ಪದಲ್ಲಿ ಮತ್ತೆ ಎಲ್ಲ ತಾಲೂಕಾ ಹೆಡ್ ಕ್ವಾರ್ಟರ್ಸ್ ಅಲ್ಲೂ ಕೂಡ ಈ ಒಂದು ಇದೇ ರೀತಿ ಕ್ರಮಗಳನ್ನ ತಗೊಂಡಿದ್ದೀವಿ. ಶಿವಮೊಗ್ಗ ನಗರದಲ್ಲೇ ಪ್ರೊಸೆಷನ್ ರೂಟ್ ಅಲ್ಲೇ 850 ಕ್ಯಾಮ್ರಾಸ್ ಹಾಕೊಂಡಿದ್ದೀವಿ. ಮತ್ತೆ ಭದ್ರಾವತಿನಲ್ಲೂ ಸುಮಾರು 120ರಿಂದ 130 ಕ್ಯಾಮ್ರಾಸ್ಗಳನ್ನ ಹಾಕಿದ್ದಾರೆ. ಸಾಗರದಲ್ಲಿ ಸುಮಾರು 70 ಕ್ಯಾಮ್ರಾಸ್ವರೆಗೂ ಹಾಕಿದ್ದಾರೆ. ಶಿರಾಳಕೊಪ್ಪದಲ್ಲೂ ಅರೌಂಡ್ 20 to 25 ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದನ್ನು ಕೂಡ ಪ್ರೊಸೆಷನ್ ಯಾವಾಗಿರುತ್ತೆ ಆವಾಗ ಅಳವಡಿಕೆ ಮಾಡ್ಕೊಳ್ತಾರೆ. ಸೊ ಇಷ್ಟು ನಮ್ಮ ಪೊಲೀಸ್ ಇಲಾಖೆಯಿಂದ ಕ್ರಮಗಳನ್ನ ತಗೊಂಡಿದ್ದೀವಿ. ಅದರ ಜೊತೆಗೆ ನಾಳೆಯಿಂದಾನೇ ನಮಗೆ RAF battalion ಕೂಡ ಕಂಪನಿ ಕೂಡ ಒಂದು ಅಲಾಟ್ ಆಗಿದೆ. ಸೊ RAF ಅವರು ಕೂಡ ಬರ್ತಾ ಇದ್ದಾರೆ. ಮತ್ತೆ ಹೆಚ್ಚುವರಿಯಾಗಿ KSRP ತುಕಡಿಗಳೇನು ಬೇಕಾಗಿದೆ ಅಂತ ನಾವು ಏನು ರಿಕ್ವಿಸಿಷನ್ ಮಾಡಿದ್ವಿ ಅದನ್ನು ಕೂಡ ಬರ್ತಾ ಇದೆ. ಮತ್ತೆ ಪ್ರೊಸೆಷನ್ಗೆ ಅಂತಂದು ವಿಶೇಷವಾಗಿ 1000 ಹೋಮ್ ಗಾರ್ಡ್ಸ್ ಅನ್ನು ನಾವು ವಿಶೇಷವಾಗಿ ಈ ಒಂದು 15 ಡೇಸ್ಗೆ ಅಂತ 15-16 ಡೇಸ್ ಏನಿರುತ್ತೆ 22ನೇ ತಾರೀಕುವರೆಗೂ ಎಲ್ಲ ಪ್ರೊಸೆಷನ್ಸ್ ಮುಗಿಯೋವರೆಗೂ, ಸೊ ಅಲ್ಲಿವರೆಗೂ ನಮ್ಮ ಜಿಲ್ಲೆಗೆ ನಿಯೋಜನೆ ಆಗಿದೆ. ಮತ್ತೆ ಹೆಚ್ಚುವರಿ ಸ್ಟಾಫ್ ಕೂಡ ಬೇರೆ ಬೇರೆ ವಿಂಗ್ಗಳಿಂದ CID ಮತ್ತೆ SCRP ಬೇರೆ ಡಿಸ್ಟ್ರಿಕ್ಟ್ ಯೂನಿಟ್ಸ್ ಇಂದ ಎಲ್ಲ ಕಡೆಯಿಂದಲೂ ಕೂಡ ನಮಗೆ ಹೆಚ್ಚುವರಿಯಾಗಿ ಸುಮಾರು 1500 ಜನ ಎಕ್ಸ್ಟ್ರಾ ಸಿಬ್ಬಂದಿಗಳನ್ನ ಶಿವಮೊಗ್ಗ ಜಿಲ್ಲೆಗೆ ನಿಯೋಜನೆ ಮಾಡಲಾಗಿದೆ. ಸೊ ಎಲ್ಲ ರೀತಿ ಪೊಲೀಸ್ ಇಲಾಖೆಯಿಂದ ಗಣಪತಿ ಮತ್ತೆ ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂತೆ ತಯಾರಿಗಳನ್ನ ಮಾಡಿಕೊಳ್ಳಲಾಗಿದೆ.
RF ಮತ್ತು ಹೆಚ್ಚುವರಿ KSRP.
RAF ಒಂದು ಕಂಪನಿ ಬರ್ತಾ ಇದೆ. KSRP as of ನಾವು ಅಂದ್ರೆ ನಾಳೆಯಿಂದ 15 ತುಕಡಿಗಳನ್ನ ನಿಯೋಜನೆ ಮಾಡಿದ್ದಾರೆ. ಅದರ ಜೊತೆಗೆ ಒಂದು 8 DR ತುಕಡಿಗಳು ಕೂಡ ನಿಯೋಜನೆ ಆಗಿದೆ. ಪ್ರೊಸೆಷನ್ಗೆ ಅಂತ ಮತ್ತು ಎಕ್ಸ್ಟ್ರಾ ಇನ್ನೂ ಒಂದು 8ರಿಂದ 9 KSRP ಮತ್ತೆ ಬರುತ್ತೆ.
ಸರಿ, ಫ್ಲೆಕ್ಸ್ ಅಳವಡಿಕೆ ಮತ್ತು ಅದರಲ್ಲಿ ಬರೆಯುವಂಥ ವಿಚಾರಗಳ ಬಗ್ಗೆ ಏನಾದ್ರು?
ಹೌದು, ಈಗಾಗಲೇ ನಾನು ಕಳೆದ ಮೀಟಿಂಗ್ ಅಲ್ಲೂ ಹೇಳಿದ್ದೆ, ಫ್ಲೆಕ್ಸ್ ಯಾರ್ಯಾರು ಪ್ರಿಂಟ್ ಮಾಡ್ತಾರೆ ಮತ್ತೆ ಯಾರ್ಯಾರು ಈ DTP printers, DTP designers ಇರ್ತಾರೆ, ಮತ್ತೆ ಈ DJ mic system ಅಂಗಡಿಗಳನ್ನ ಇಟ್ಕೊಂಡಿರ್ತಾರೆ, ಅವ್ರಿಗೂ ಕೂಡ ಈಗಾಗಲೇ ಕರೆದು ಮೀಟಿಂಗ್ ಮಾಡಿ ಅವ್ರಿಗೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ. ಫ್ಲೆಕ್ಸ್ನ ಏನೇನು ಪ್ರಿಂಟ್ ಮಾಡ್ತಾರೆ ಕಡ್ಡಾಯವಾಗಿ ಅವರು ನಮ್ಮ ಗಮನಕ್ಕೆ ತರಬೇಕಾಗುತ್ತೆ. ಏನಾದರೂ ಅಲ್ಲಿ ಪ್ರಚೋದನಾಕಾರಿಯಾಗಿ ಮಾಡ್ತಿದ್ದಾರೆ, ಪ್ರಚೋದನಾಕಾರಿ ಹೇಳಿಕೆಗಳು ಅಥವಾ ಚಿತ್ರಗಳನ್ನ ಅವ್ರು ಏನಾದ್ರು ಪ್ರಿಂಟ್ ಮಾಡಿದ್ದಾರೆ ಅಂತಂದ್ರೆ ಯಾರು ಪ್ರಿಂಟ್ ಮಾಡಿರ್ತಾರೆ, ಯಾರು ಪ್ರಿಂಟ್ ಮಾಡಿಸಿರ್ತಾರೆ ಅಂತವ್ರ ವಿರುದ್ಧ ಕೂಡ ಕ್ರಮ ತಗೊಳ್ತೀವಿ. ಅದನ್ನ ಒಂದು ನಿಮಿಷ ಹೇಳ್ತೀನಿ. ಆ ಫ್ಲೆಕ್ಸ್ಗೆ ಸಂಬಂಧಪಟ್ಟಂತೆ ಅವ್ರಿಗೆ ಹೇಳಿದ್ದೀವಿ, ನೀವು ಏನೇನು ಪ್ರಿಂಟ್ ಮಾಡ್ತೀರಿ ಅದರಲ್ಲಿ ಕಡ್ಡಾಯವಾಗಿ ನಿಮ್ಮ ಹೆಸರು ಮತ್ತೆ ಫೋನ್ ನಂಬರ್ ಹಾಕಬೇಕು. ನೀವು ಯಾರು ಪ್ರಿಂಟ್ ಮಾಡ್ತಾರೆ ಅವರ ಹೆಸರು ಮತ್ತೆ ಫೋನ್ ನಂಬರ್ಸ್ ಕೂಡ ಹಾಕಿರ್ಬೇಕು. ನಾವು ಕೂಡ ಬಂದು ಸರ್ಪ್ರೈಸ್ ಆಗಿ ಚೆಕ್ ಮಾಡ್ತೀವಿ. ಆ ರೀತಿ ಏನಾದರೂ ನೀವು ಪ್ರಾಪರ್ ಆಗಿ ಗೈಡ್ಲೈನ್ಸ್ ನ ಪಾಲನೆ ಮಾಡ್ತಾ ಇಲ್ಲ, ಆ ಕಾಪಿ ನಮಗೆ ಸಾಫ್ಟ್ ಕಾಪಿ ಕಳಿಸ್ತಾ ಇಲ್ಲ ಅಂತಂದ್ರೆ ಅಂತವ್ರ ವಿರುದ್ಧ ಕೂಡ ಕ್ರಮ ತಗೊಳ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ.
ಸರ್, ರೌಡಿ ಶೀಟರ್ಗಳು ಗಡಿಪಾರಿ.
ಎಲ್ಲೆಲ್ಲಿ ರೌಡಿ ಶೀಟರ್ಸ್ ಯಾರ್ಯಾರಿದ್ದಾರೆ ಸುಮಾರು 1300 ಜನ. ಅಷ್ಟು ಅಂದ್ರೆ ರೌಡಿ ಶೀಟರ್ಸ್ ಬಿಟ್ಟು ನಾನು ಹೇಳಿದ್ದು ಬ್ಯಾಡ್ ಕ್ಯಾರೆಕ್ಟರ್ಸ್ ಮತ್ತೆ video analysis. So rowdy sheeters ಸುಮಾರು 1300 ಜನ ಇದ್ದಾರೆ ನಮ್ಮಲ್ಲಿ. ಅವ್ರಿಗೆ ಒಂದು 80ರಿಂದ 100 ಜನ ಜುಡಿಷಿಯಲ್ ಕಸ್ಟಡಿ ನಲ್ಲಿ ಇದ್ದಾರೆ. ಅವ್ರನ್ನ ಬಿಟ್ಟು ಎಲ್ಲರೂ ಕೂಡ ಬೈಂಡ್ ಓವರ್ ಆಗಿದ್ದಾರೆ. ಅದರ ಜೊತೆಗೆ ಈ ವರ್ಷದಲ್ಲಿ 53 ಜನಕ್ಕೆ ಗಡಿಪಾರು ಮಾಡಿದ್ದೀವಿ. ವಿಶೇಷವಾಗಿ ಗಣಪತಿ ಹಬ್ಬಕ್ಕೆ ಮತ್ತೆ ಈದ್ ಮಿಲಾದ್ ಹಬ್ಬಕ್ಕೆ ಸಂಬಂಧಪಟ್ಟಂತೆ 8 ಜನನ್ನ ಗಡಿಪಾರು ಮಾಡಿದ್ದೀವಿ ರೀಸೆಂಟ್ ಆಗಿ, ಅಂದ್ರೆ ಲಾಸ್ಟ್ 3-4 ಡೇಸ್ ಅಲ್ಲಿ. ಆಗಿದೆ.
53ರಲ್ಲಿ ಸೇರಿರ್ತಾರ 8 ಜನ ಸಪ್ರೇಟ್.
ಹೌದು, 53ರಲ್ಲಿ ಸೇರಿ. ಇಲ್ಲ, 53 8 ಜನ ಸೇರಿಸಿದ್ದೀರಾ? ಓಕೆ, 53ರಲ್ಲಿ 8 ಜನ ಸೇರಿದ್ದಾರೆ.
ಉಳಿದವರು
ಏನು ಉಳಿದವರು?
ನೆಕ್ಸ್ಟ್ ಈಗ 1300 ಜನ ಇದ್ದಾರೆ ಸರ್
ಎಲ್ಲರಿಗೂ ಬೈಂಡ್ ಓವರ್ ಆಗಿದೆ. ಕೆಲವರು ಜುಡಿಷಿಯಲ್ ಕಸ್ಟಡಿ ಜೈಲಲ್ಲಿ ಇರ್ತಾರೆ, ಕೆಲವರು
80 ಜನ ಇದ್ದಾರೆ ಸರ್.
80 ಜನ ಜೈಲಲ್ಲಿದ್ದಾರೆ. ಮಿಕ್ಕಿದ ಎಲ್ಲಾರ್ಗು 1200 ಚಿಲ್ಲರೆ ಏನಾಗ್ತದೆ, ಎಲ್ಲಾರ್ಗು ಈದರ್ 110 ಅಥವಾ 107, ಅಂದ್ರೆ ಈಗ 126 ಆಗಿದೆ BNSS ಅಲ್ಲಿ. ಮುಂಜಾಗ್ರತಾ ಕ್ರಮ ಅಂತ ಏನು ತಗೋತೀವಲ್ಲ ನಾವು, ಕರೆದು ಬೈಂಡ್ ಓವರ್ ಮಾಡಿಸೋದು ತಹಸೀಲ್ದಾರ್ ಕಡೆಯಿಂದ, ಅವ್ರ ಕಡೆಯಿಂದ ಮಾಡಿಸಿದ್ವಿ. ಕಳೆದ ಎಲೆಕ್ಷನ್ಗೂ ಕೂಡ ಸಾಕಷ್ಟು ಮಾಡಿಸಿದ್ವಿ. ಕೆಲವೊಂದು ಜುಲೈ ತಿಂಗಳಲ್ಲಿ, ಆಗಸ್ಟ್ ತಿಂಗಳಲ್ಲಿ ಯಾವ್ದೆಲ್ಲ ಎಕ್ಸ್ಪೈರಿ ಆಯಿತು ಅದನ್ನು ಕೂಡ ಮತ್ತೆ ರಿನ್ಯೂವಲ್ ಮಾಡಿಸಿ ಬೈಂಡ್ ಓವರ್ ಮಾಡಿಸಿದ್ವಿ.
ಇವು ವಾಲಂಟಿಯರ್ಸ್ ಎಷ್ಟು ಜನ?
ವಾಲಂಟಿಯರ್ಸ್ ನಾನು ಲಾಸ್ಟ್ ಟೈಮ್ ನೋಡಿದಾಗ ಅರೌಂಡ್ 450 ಇತ್ತು ನಂಬರ್ಸ್. ಎಕ್ಸಾಕ್ಟ್ ನಂಬರ್ಸ್ ನಾನು ಮತ್ತೆ ಹೇಳ್ತೀನಿ. ಅದೊಂದು ಈ ವರ್ಷನೂ ಕೂಡ ಮಾಡಿದ್ವಿ, ಲಾಸ್ಟ್ ಇಯರ್ ಕೂಡ ಮಾಡಿದ್ವಿ. ಭದ್ರಾವತಿ ನಗರದಲ್ಲಿ, ಶಿವಮೊಗ್ಗ ನಗರದಲ್ಲಿ ಮತ್ತೆ ಸಾಗರದಲ್ಲಿ ಅತಿ ಹೆಚ್ಚು ಜನ ಬರ್ತಾ ಇದ್ದಾರೆ. ಸೊ ವಾಲಂಟಿಯರ್ಸ್ ಯಾರ್ಯಾರು ನಿಮಗೆ ಈ ಒಂದು ಪ್ರೊಸೆಷನ್ ಅಲ್ಲಿ ಪೊಲೀಸ್ ಡ್ಯೂಟೀಸ್ಗೆ ಹೆಲ್ಪ್ ಮಾಡ್ತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ಬಂದು ನೀವು ರಿಜಿಸ್ಟರ್ ಆಗ್ಬೋದು ಅಂತ ಹೇಳಿದ್ವಿ. ಅವರು ಕೂಡ ಬಂದಿದ್ದಾರೆ, ತುಂಬಾ ಉತ್ಸುಕರಾಗಿದ್ದಾರೆ ಅವರೆಲ್ಲರೂ ಕೂಡ. ಅವರು ಬಂದೋಬಸ್ತಲ್ಲೂ ಕೂಡ ನಮಗೆ ಸಹಾಯ ಮಾಡ್ತಾರೆ, ಮತ್ತೆ ಫುಡ್ ಡಿಸ್ಟ್ರಿಬ್ಯೂಷನ್ ಅಲ್ಲಿ, ಪ್ಯಾಕೇಜಿಂಗ್ ನಲ್ಲಿ, ಮತ್ತೆ ಇಂಟೆಲಿಜೆನ್ಸ್ ನಮಗೆ ತಿಳಿಸೋದ್ರಲ್ಲಿ, ಅಂದ್ರೆ ಒಂದು ಪಬ್ಲಿಕ್ ಜೊತೆಗೆ ಒಂದು ಇಂಟರಾಕ್ಷನ್, ಒಂದು ಬ್ರಿಡ್ಜ್ ಆಗಿ ಕೂಡ ಅವರು ನಮ್ಮ ಜೊತೆಗೆ ಕೆಲಸ ಮಾಡ್ತಾರೆ. ಸುಮಾರು 450 ಜನ ಇದ್ರು. ನಾನು ಲಾಸ್ಟ್ ಟೈಮ್ ಒಂದು 4 ದಿನದ ಕೆಳಗಡೆ ಡೇಟಾ ನೋಡಿದಾಗ. ಮತ್ತೊಮ್ಮೆ ನಾನು ಹೇಳ್ತೀನಿ ಎಷ್ಟು ಜನ ಇದ್ದಾರೆ. ಯಾರು ಪಾಯಿಂಟ್ ಬಿಟ್ಟು ಮತ್ತೆ Harish.
Sir, DJ. Sir, DJ, DJ.
DJ ಈಗಾಗಲೇ ಡಿಜೆ ಇಲ್ಲ ಅಂತ ಒಂದು ನಿಷೇಧದ ಆದೇಶ ಹೊರಡಿಸಲಾಗಿದೆ DC ಅವರ ಆಫೀಸಿಂದ. ಸೊ ಅದು ಏನು ಸೌಂಡ್ ಮ್ಯಾಕ್ಸಿಮಮ್ ಲಿಮಿಟ್ ಇದೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಮತ್ತೆ ಸರ್ಕಾರದ ಆದೇಶದ ಪ್ರಕಾರ, ಅದ್ರ ಕೆಳಗಡೆ ಮಾತ್ರನೇ ಸೌಂಡ್ ಸಿಸ್ಟಮ್ ತಗೋತಾರೆ.
Bike rally.
ಆಮೇಲೆ ಬೈಕ್ ರ್ಯಾಲಿ ಕೂಡ.